ಇದು ಯಾರ ಮನೆ? ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ ನಮ್ಮನ್ನ? ಇದು ಮೊದಲು ನಾವು ಬಾಡಿಗೆ ಇದ್ದು ಹಳ್ಳಿ ಮನೆ. ಇಲ್ಲಿ ನೀವು ಇದ್ರೆ ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ನಾನು ಇಲ್ಲಿ ಕರ್ಕೊಂಬನ್ನಿ. ನಾನು ನಮ್ಮವ್ವ ಇಲ್ಲೇ ಇದ್ದು, ನಮ್ಮವ್ವಗ ಕೆಲಸ ಸಿಕ್ತನ್ನೋ ಕಾರಣಕ್ಕೆ ಅಲ್ಲಿ ಬಂದ ನಿಮ್ಮ ಮನೆಗೆ. ನೀವು ಅನ್ನ ಹಾಕಿದಿರಿ ನಮ್ಗೆ, ನಿಮ್ಮ ಮನೆ ಉಪ್ಪು ತಿಂದೇವಿ ನಾವು. ನಿಮಗೆ ಹಿಂಗಾಗೈತೆ ಅನ್ನೋದಕ್ಕೆ ನಮ್ಗೆ ಭಾಳ ಬೇಸರ ಆಗೈತಿ. ಅದಕ್ಕೆ ನಮ್ಮವ್ವ ಹೇಳು, ಇದು ನನ್ನ ಹೆಂಡತಿ ಗೊತ್ತಾದ್ರೂ ಭಾಳ ಷಡ್ಯಂತ್ರ ಮಾಡ್ತಾಳೆ, ಆಕಿನೂ ಭಾಳ ಸುಮಾರದಾಳೆ, ನನಗೆ ಗೊತ್ತಾಗಲಿಲ್ಲ. ನಮ್ಮ ಅವ್ವನಾರ ಉರ್ಸ್ಕೊಂಡು ಉರ್ಸ್ಕೊಂಡು ಇಡಾಕತ್ತಾಳೆ. ಇನ್ನು ಹೋಗಿ ಅಲ್ಲಿ ಅವ್ರ ಅವ್ವನಂತೇಳಿ ಉಳಿದ್ರೆ ನಾಳೆ ನಮ್ಮ ಅವ್ವನ ಪರಿಸ್ಥಿತಿ ಹೆಂಗೋ ಏನೋ. ಆದ್ರೆ ನಮ್ಮವ್ವ ನಿಮ್ಮಂತೇಳಿ ಉಳಿತೀನಿ ಅಂತ ಅಂದಾಳ. ಈಗ ನೀವು ಹೋಗಿ ಇಲ್ಲಿ ಮನೇಲಿ ಎಲ್ಲ ನಮ್ಮ ಬಾಂಡೆ ಎಲ್ಲ ಐತಿ, ಹಾಸಿಗೆ ಪಾಸಿಗೆ ಎಲ್ಲ ಐತಿ, ನೀವು ಏನು ತೊಗೋಬೇಕಾಗಿಲ್ಲ ಏನಿಲ್ಲ. ನಮ್ಮ ಅವ್ವನ ಸೀರೆ ಇದಾವ, ನನ್ನ ಅರಿವಿ ಇದಾವ, ನೀವು ಹಾಕೋರಿ. ನೋಡ್ರಿ, ತಪ್ಪು ತಿಳ್ಕೊಬೇಡ್ರಿ, ನೀವೆಲ್ಲ ದೊಡ್ಡ ಮನುಷ್ಯರು, ಮತ್ತು ನಾನು ಅರ್ಬಿ ಹಾಕೋ ಅನ್ನಂತ ನೀವು ಅಪಾರ್ಥ ತಿಳ್ಕೊಬೇಡ್ರಿ ಸರ್. ನೀವು ನನಗೆ ಅನ್ನ ಕೊಟ್ಟಿದ್ದೀರಿ, ನಾನು ಆ ಖುಷಿನ ಮದುವೆ ಆದ್ನೇ ಅನ್ನೋದು ಗೊತ್ತಿದ್ರು ನನಗೆ ಕೆಲಸ ಕೊಟ್ರಿ. ಆದ್ರೆ ಅವನು ಮೋಸ ಮಾಡ್ತಾನಂತ ನನಗೂ ಗೊತ್ತಾಗಲಿಲ್ಲ ಸರ್. ಅವತ್ತು ನನ್ನ ಬೇರೆ ಫ್ಯಾಕ್ಟ್ರಿಗೆ ಕಳಿಸಿ, ನಾನು ಇಲ್ಲೇ ಇವತ್ತು ಇಲ್ಲೇ ಇಲ್ಲ, ನಾನು ಇನ್ಚಾರ್ಜ್ ತಗೋತೀನಿ, ನೀವು ಬೇರೆ ಫ್ಯಾಕ್ಟ್ರಿಗೆ ಹೋಗಂತ ಹೇಳ್ದ. ಅಷ್ಟರಲ್ಲಿ ಎಲ್ಲ ಸೈನ್ ಅಥಾರಿಟಿಲಿ ತಾನೇ ಸಹಿ ಮಾಡಿಕೊಂಡು ನಿಮ್ಮ ಕಡೆ ನೀವಿದ್ದು ಮದುವೆ ಗದ್ದಲಲ್ಲಿ ನಿಮ್ಮ ಕಡೆ ಬಡ ಬಡ ಸಹಿ ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ. ನಿಮಗೂ ಗೊತ್ತಾಗಿಲ್ಲ, ಅಂಕಲ್ಗೂ ಗೊತ್ತಾಗಿಲ್ಲ. ಬಡ ಬಡ ಮದುವೆ ಗದ್ದಲಲ್ಲಿ ನೀವು ಸಹಿ ಮಾಡಿಬಿಟ್ಟಿದ್ದೀರಿ, ಎಲ್ಲ ಆಸ್ತಿನೂ ಅವನ ಹೆಸರಲ್ಲಿ ಹೋಗೈತಿ. ನನಗೂ ಗೊತ್ತಾಗಲಿಲ್ಲ. ನನಗೇನಾದರೂ ಒಂದು ಸ್ವಲ್ಪ ಸುಳು ಸಿಕ್ಕಿದ್ರು ನಾನು ಸುಮ್ಮನೆ ಬಿಡ್ತಿರ್ಲಿಲ್ಲ, ನಾನು ಅವನ್ನ ಇದನ್ನು ಮಾಡ್ತಿದ್ದೆ. ಆದರೆ ನಾನು ಹೆಂಡತಿ ಇದ್ದಾಳಲ್ಲ, ಭಾಳ ನಮ್ಮ ಅವ್ವನ ಕಾಡ್ತಾ ಇದ್ದಾಳೆ. ಅದಕ್ಕೆ ನಮ್ಮವ್ವ ಇಲ್ಲೇ ನಿಮ್ಮ ಜೊತೆ ಬಂದಿರ್ತೀನಿ ಅಂದಾಳೆ. ನಾನು ಅದೇ ಆಫೀಸ್ದಾಗ ಕೆಲಸ ಮಾಡ್ತೀನಿ, ಯಾಕಂದ್ರೆ ನಾನು ಅವರ ಅಕ್ಕನ ಮದುವೆ ಆಗಿದ್ದೇನಲ್ಲ, ನಾನು ಅಲ್ಲೇ ಇರ್ತೀನಿ. ಆಕೆ ಜೊತೆ ನಾನು ಚೆನ್ನಾಗಿದ್ದಂಗೆ ಮಾಡ್ತೀನಿ ಸರ್. ನೀವು ಎಲ್ಲ ನಿಮ್ಮ ಆಸ್ತಿನ ಹಿಂದೆ ಪಡೆಯೋಕ್ಕೆ ನಾನು ಏನಾದರೂ ಉಪಾಯ ಮಾಡಿ ಮಾಡ್ತೀನಿ ಸರ್. ಎಲ್ಲ ಆಸ್ತಿ ಪತ್ರನೂ ಎಲ್ಲಿ ಇಡ್ತಾರೆ, ಎಲ್ಲಿ ಇದನ್ನು ಮಾಡ್ತಾರೆ, ಎಲ್ಲ ಡಾಕ್ಯುಮೆಂಟ್ಸ್ನ ಎಲ್ಲಿ ಇದನ್ನು ಮಾಡ್ತಾರೆ ಇರಲಿ. ಪಾಪ ಮಾಡಿದವರು ಸ್ವಲ್ಪನಾದರೂ ನೀವು ಅಂದ್ರೆ ಸುಖ ಸುಪ್ಪತ್ತಿಗೆಲಿ ಇದ್ದರೂ ಸ್ವಲ್ಪನಾದರೂ ಬಡವ್ರದ್ದು ಇದು ಬರಬೇಕು. ಹಂಗೆ ಅವ್ರಿಗೂ ಒಂದು ಸ್ವಲ್ಪ ಸುಖ ಸುಪ್ಪತ್ತಿಗೆಲಿದ್ದು ಆಮೇಲೆ ತಳಕ್ಕೆ ಬಿದ್ದರೆ ಮ್ಯಾಲೆ ಕೇಳಬಾರ್ದು, ಆ ರೀತಿ ಪೆಟ್ಟು ಕೊಡ್ಬೇಕು ಸರ್ ಅವ್ರಿಗೆ. ಹಂಗೆ ಮಾಡಬೇಕು, ಆ ರೀತಿ ಪೆಟ್ಟು ಕೊಟ್ಟೆ ಕೊಡೋಣ ಸರ್. ಆದ್ರೆ ಈಗ ಪಾಪ ನಂದಿನಿಯವ್ರ ತಾಯಿ ಮತ್ತು ನಮ್ಮ ಮಾವ ಅಲ್ಲೇ ಇದ್ದಾರಲ್ಲ, ಹಾಗಾಗಿ ಅವ್ರನ್ನ ಹೆಂಗಾದ್ರೂ ಮಾಡಿ ಮೊದಲು ಬಿಡಿಸ್ಕೊಂಬಂದು ಈ ಆಟನ ಶುರು ಮಾಡಬೇಕು ಸರ್. ಸರ್, ಚಿಕ್ಕ ಮನೆ, ನಾನು ಬಟ್ಟೆ ಹಾಕು ಅಂದಂತ ಬೇಜಾರು ಮಾಡ್ಕೋಬೇಡಿ. ನಮ್ಮಪ್ಪನೂ ಅರ್ಬಿ ಅದಾವ, ನಮ್ಮಪ್ಪ ತೀರಿ ಹೋಗಿದ್ದಾರೆ, ಅವ್ನು ಬೇಕಾದ್ರೆ ಅಂಕಲ್ ಕೊಡಿ. ನಮ್ಮ ತಾಯಿ ಸೀರೆನ ನಂದಿನಿ ಮೇಡಮು, ಅಮ್ಮೋರು ಮತ್ತು ಪೂಜಾ ಮೇಡಮ್ ಉಟ್ಕೋತಾರೆ. ಹಂಗೆ ನನ್ನ ಬಟ್ಟೆ ನೀವು ಹಾಕೊಳ್ಳಿ ಸರ್. ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ ಸರ್. ಛೇ ಛೇ, ದೊಡ್ಡ ಮಾತು ಮಾತಾಡತ್ತೀರ, ಯಾಕೆ ಕಣ್ಣಲ್ಲಿ ನೀರು ಹಾಕತ್ತೀರ? ಅಳಬೇಡಿ ನೋಡಿ, ನೀವು ಹಿಂಗೆ ಕಣ್ಣಲ್ಲಿ ನೀರು ಹಾಕ್ಬೇಡಿ. ನೀವು ಆಸರೆ ನಮಗೆ ದಿಕ್ಕೇ ತೋರಿಸ್ದೆ ಬೀದಿಲಿ ನಿಂತಾಗ ಬನ್ನಿ ಸರ್ ಅಂತ ಕರ್ಕೊಂಡು ಬಂದ್ರಿ. ಇವ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಪ್ಪ, ಇವನಿಗೆ ಮನೆ ಇರೋಕ್ಕಿಲ್ದೆ ನಮ್ಮ ಮನೆಗೆ ಬಂದದಾನ ಅಂತ ಸಡನ್ನಾಗಿ ನನ್ನ ಮನಸ್ಸಲ್ಲಿ ನಾನೇ ಅಂದ್ಕೊಂಡಿದ್ದೀನಿ. ಆದರೆ ನೀವು ಬಾಡಿಗೆನೇ ಮನೆ ಇರಲಿ, ಏನೋ ಒಂದಿರಲಿ, ನೀವು ಈ ಮನೆಯನ್ನು ತೋರಿಸಿದ್ರಲ್ಲ ಅಷ್ಟೇ ಸಾಕು ಸರ್. ನೀವು ದೊಡ್ಡ ಮನುಷ್ಯ ಆದ್ರಿ, ನೀವು ಹೃದಯವಂತರು. ನಾನು ಎಲ್ಲಿ ನೀವು ಅವ್ರ ಜೊತೆ ಕೆಟ್ಟವರು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ನನ್ನನ್ನು ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡದಕ್ಕೆ ಕ್ಷಮೆ ಇರಲಿ. ಪರವಾಗಿಲ್ಲ ಸರ್, ನಿಮ್ಮ ಮನೆ ಉಪ್ಪು ತಿಂದಿದ್ದೀನಿ, ನಿಮ್ಮ ಋಣ ನನ್ನ ತಲೆ ಮೇಲಿದೆ, ನಾನು ಹೇಗಾದರೂ ತೀರಿಸ್ಕೊತೀನಿ ಸರ್. ಸರ್, ಮನೆ ಒಳಗೆ ಚೆನ್ನಾಗಿದೆ, ಹೋಗಿ ಸರ್. ನಾನು ಇಲ್ಲಿಂದನೇ ಹೋಗ್ತೀನಿ. ನಾನೇನಾದರೂ ಈ ಮನೆ ತೋರಿಸ್ದೆ ನೀವು ಇಲ್ಲಿ ಬಂದಿದ್ದೀರಾ ಅಂತ ಗೊತ್ತಾದರೆ ಅವ್ರು ಇಲ್ಲಿಂದನೇ ಎತ್ತಂಗಡಿ ಮಾಡೋಕೆ ನೋಡ್ತಾರೆ ಭಾಳ. ಅಂದ್ರೆ ಯಾಕಂದ್ರೆ ಅತ್ತಿ ಮಾವ ಅಲ್ಲೇ ಅದಾರ, ಈಗ ಏನು ಮಾಡೋಕ್ಕೂ ಹಿಂಜರಿದಿಲ್ಲ ಅವರು. ನೀವು ಪ್ಲೀಸ್ ಸರ್, ನೀವು ಒಂದಿಟ್ಟು ಯಾರ ಕಣ್ಣಿಗೆ ಕಾಣ್ದಂಗೆ ಒಳಗೆ ಇರಿ. ನಿಮಗೇನು ರೇಷನು ಎಲ್ಲ ನಾನು ತಂದು ಕೊಡ್ತೀನಿ. ಪಾತ್ರೆ ಪಗಡೆ ಗ್ಯಾಸು ಸಿಲಿಂಡ್ರು ಎಲ್ಲ ಐತಿ ಇಲ್ಲಿ. ಆದರೆ ನಿಮ್ಗೆ ರೇಷನ್ ಏನಾದರೂ ಬೇಕಂದ್ರೆ ನಾನು ಯಾರ್ದಾರ ಹುಡುಗನ ನನ್ನ ದೋಸ್ತ ಕೈಲಿ ಹೇಳಿ ಕಳಿಸ್ತೀನಿ, ಫೋನ್ ಮಾಡ್ತೀನಿ, ಫೋನ್ಪೇ ಮಾಡಿರ್ತೀನಿ, ತಂದು ಕೊಡ್ತಾರೆ ಸರ್. ಒಂದು ವಾರ ನೀವು ಒಂದು ತಿಂಗಳ ಮಟ್ಟಿಗೆ ಹೊರಗೆ ಬರೋಕ್ಕೆ ಹೋಗ್ಬೇಡಿ, ನೀವೇನು ಚಿಂತೆ ಮಾಡೋಕೆ ಹೋಗ್ಬೇಡಿ. ಅದು ಸರ್, ನಿಮ್ಮ ದುಡ್ಡು, ಒಡವೆ, ವಸ್ತ್ರ, ಪರ್ಸು ಎಲ್ಲ ಇಸ್ಕೊಂಡ್ರು ಅಂತ ಗೊತ್ತಾಯಿತು. ಅದಕ್ಕೆ ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ಕೊಟ್ಟಿರ್ತೀನಿ. ಏನಾದರೂ ಯಾರಿಗಾದ್ರೂ ಹುಷಾರಿಲ್ಲ, ಖರ್ಚಿಗೆ ಬೇಕಂದರೆ ಇಟ್ಕೊಳ್ಳಿ ಸರ್. ಬೇಡಪ್ಪ ಬೇಡ, ನಿನ್ನ ಹತ್ರ ದುಡ್ಡು ಇಸ್ಕೊಳ್ಳೋದ? ನಾನೇ ಸಾವಿರಾರು ಜನಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ತಿದ್ದೆ. ಏನಾದರೂ ಫಂಕ್ಷನು ಅದು ಇದು ಹಬ್ಬ ಹರಿದಿನ ಅಂತ ಬಂದ್ರೆ ಬೋನಸ್ ಅಂತ ಸಾಕಷ್ಟು ದುಡ್ಡನ್ನ ಸುರಿತಾ ಇದ್ದೆ. ಆದರೆ ಈಗ ನನಗೆ ದುಡ್ಡಿಲ್ಲದಂಥ ಪರಿಸ್ಥಿತಿನ ತಂದಿಟ್ಬಿಟ್ಟ ರವಿ. ನಾನು ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ಯಶ್. ಸರ್, ನನ್ನ ಮೇಲೆ ಆಣೆ, ಬೇಡ ಅನ್ಬೇಡಿ. ಇವು ಈ ತಿಂಗಳು ನೀವು ಕೊಟ್ಟಂಥ ಸಂಬಳ ಅಮ್ಮ ಹೇಳಿದ್ರು, ಅದನ್ನು ಸರ್ಗೆ ಕೊಟ್ಟು ಬಂದುಬಿಡು ಅಂತ. ಸರ್, 25,000 ಇದೆ, ಇದು ಈ ತಿಂಗಳು ನಿಮ್ಮ ಖರ್ಚಿಗಾಗುತ್ತೆ, ಇಟ್ಕೊಳ್ಳಿ ಸರ್. ನನಗೆ ನಾನು ಅದೇ ಮನೆಗೆ ಹೋಗ್ತೀನಲ್ಲ ಈಗ, ಅಮ್ಮನೂ ಇಲ್ಲೇ ಬರ್ತಾರೆ. ಅಮ್ಮ ಈಗ ಸಡನ್ನಾಗಿ ಇಲ್ಲಿ ಬಂದುಬಿಟ್ರೆ ಅವರು ನಿಮ್ಮ ಜೊತೆನೇ ಬಂದಿದ್ದಾರಾ ಅಂತ ಪತ್ತೆ ಹಚ್ಬಿಡ್ತಾರೆ ಅವರು. ಅದಕ್ಕೆ ಒಂದೆರಡು ದಿನ ಅಮ್ಮ ಅಲ್ಲಿರ್ತಾರೆ. ಅವ್ರಿಗೆ ಅಮ್ಮ ಹಿಂಸೆ ಕೊಡೋದು ನೋಡಿ ಅಮ್ಮನ ಮನೆ ಬಿಟ್ಟು ಅವ್ರು ಹೊರಗೆ ಹಾಕೇ ಹಾಕ್ತಾರೆ. ಅವಾಗ ಅಮ್ಮನ ಹಾಕಿದ್ರು ಅಂದರೆ ಅಮ್ಮ ಇಲ್ಲಿ ಬಂದೇ ಬರ್ತಾರೆ. ಅವಾಗ ಅಮ್ಮನೂ ನಿಮ್ಮ ಜೊತೆನೇ ಇರ್ತಾರೆ. ಮೇಡಮ್ ಅವ್ರಿಗೆ ಅಮ್ಮವ್ರಿಗೆ ಅಡುಗೆ ಮಾಡೋಕೆ ಅಮ್ಮ ಬಿಡಲ್ಲ, ಅಮ್ಮನ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾರೆ. ಒಂದೆರಡು ದಿನ ಸರ್, 2 ದಿನ. ಇದನ್ನ ರೊಕ್ಕ ಬೇಡ ಅಂತ ಹೇಳಿದ್ರೆ ನಾನೇ ಸರ್. ಬೇಡ, ನನಗೆ ರೊಕ್ಕ ಬೇಡ, ಆನೆ ಪಾನೆ ಹಾಕಬೇಡಿ, ಒಳ ತನ್ನಿ, ನೀವು ದುಡ್ಡು ತೊಗೊಳ್ಳಿ, ನನಗೆ ದುಡ್ಡು ಬೇಡ ರೀ, ನಾನು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀನಿ, ಕೆಲಸ ಕೊಟ್ಟೆ ಕೊಡ್ತಾರೆ. ನೀವು ತೊಗೊಳ್ಳಿಲ್ಲ ಅಂದರೆ ನಾನು ಒಂದು ಹನಿ ನೀರು ಮುಟ್ಟಲ್ಲ ಸರ್. ಆಯಿತು, ನೀನು ಇಷ್ಟು ಹೇಳತ್ತಿ ಅನ್ನೋದಕ್ಕೆ ತೊಗೋತಾ ಇದ್ದೀನಿ. ನೀನು ಒಂದು ತಿಂಗಳು ಕಷ್ಟಪಟ್ಟು ದುಡಿದಿರೋ ಸಂಬಳ ಇದು. ನಾನು ನಿನ್ನ ಅಲ್ಲಿ ಕೇರು ಮಾಡ್ತಾ ಇರಲಿಲ್ಲ, ಆದರೆ ನೀನು ಎಷ್ಟು ನನ್ನ ಕೇರ್ ಮಾಡ್ತಾಯಿದ್ದೀರಿ. Thank you, thank you so much. ನೀವು ಒಬ್ಬರು ಇದ್ದೀರಿ ಅಂತ ನಮಗಿದಾಗಿದೆ. Thanks lot sir. ಎಷ್ಟೇ ಆದರೂ ನಾವು ರಕ್ತ ಸಂಬಂಧಿಗಳೇ. ಅಲ್ಲಿ ಅಕ್ಕನ ನಾನು ಮದುವೆ ಆಗಿದ್ದೀನಿ, ತಂಗಿನ ನೀವು ಮದುವೆ ಆಗಿದ್ದೀರ, ಅಣ್ಣ ತಮ್ಮನೇ ಆದ್ವಿ. ಏನೋ ನಾವು ಒಟ್ಟು ಕೀಳು ಜನ, ಬಡವರು, ನೀವು ಶ್ರೀಮಂತರು ಅಷ್ಟೇ ಸರ್. ಅದಕ್ಕೆ ನಾವು ಎಲ್ಲ ರಕ್ತ ಸಂಬಂಧಿಗಳಲ್ಲ ಈಗ. ಅದಕ್ಕೆ ಸರ್, ನಮ್ಮಲ್ಲಿ ನಿಮ್ಮಲ್ಲಿ ಯಾಕೆ ಸಾರಿ, thank you, ಇದೆಲ್ಲ ಬೇಡ ಸರ್, ಪ್ಲೀಸ್ ತೊಗೊಳ್ಳಿ. ಹ್ಞೂ ಕೊಡು. ನಂದೆಂಥ ಪರಿಸ್ಥಿತಿ ಬಂತು ನೋಡಿ ಯಶ್. ನಾನು ದೊಡ್ಡ ಆಫೀಸ್ಗೆ CEO, ನಾನು ಫ್ಯಾಕ್ಟ್ರಿಗೆ ಓನರು, ಮನೆ ದೊಡ್ಡ ಮನೆ, ಎಲ್ಲ ಬ್ಯಾಂಕ್ ಬ್ಯಾಲೆನ್ಸ್ ಅದು ಸಾಕಷ್ಟು ಇಟ್ಟಿದ್ದೆ. ಎಲ್ಲ ಮೋಸ ಮಾಡಿ ಆ ರವಿ ತೊಗೊಂಡ್ಬಿಟ್ಟ. ನಮ್ಮತ್ತೆ ಮಾವನ ಬಿಡಿಸ್ಕೊಂಡು ಬಂದಮೇಲೆ ನನ್ನ ಆಟ ಏನಂತ ತೋರಿಸ್ತೀನಿ. ಆದರೆ ನಮ್ಮ ಅತ್ತೆ ಮಾವನ ಬಿಡ್ಸೋಕ್ಕೆ ನೀನು ನನಗೆ ಹೆಲ್ಪ್ ಮಾಡಬೇಕು, ಮಾಡ್ತೀಯಾ? ಅವ್ರು ಏನು ಮಾತಾಡ್ತಾರೆ ಏನಿಲ್ಲ ಅನ್ನೋದನ್ನು ಕೇಳಿಸ್ಕೊ. ಹಂಗೆ ನಮ್ಮ ಅತ್ತೆ ಮಾವನ ಎಲ್ಲಿಟ್ಟಿದ್ದಾರೆ ಅನ್ನೋದನ್ನು ಕೇಳಿಸ್ಕೊ. ಇದನ್ನು ನನಗೆ ನೀನು ಮೆಸೇಜ್ ಮಾಡು ಸಾಕು, ಕಾಲ್ ಮಾಡಬೇಡ. ನಾನು ಅದಕ್ಕೆ ನಿನಗೆ ಆನ್ಸರ್ ಮಾಡ್ತೀನಿ. ಆಯಿತು ಸರ್, ನಾನು ಮಾಡ್ತೀನಿ, ಬರ್ತೀನಿ ಸರ್. ತುಂಬ ಹೊತ್ತಾದರೆ ಅವ್ರು ಹುಡುಕ್ತಾರೆ. ಸರಿ ಆಯಿತು, ಹೋಗು. ತಗೋ ನಂದಿನಿ, ಮನೆ ಖರ್ಚಿಗೆ ಬೇಕಾಗತ್ತೆ, ಎತ್ತಿಟ್ಕೊ.
ಬೇಡ ರೀ, ನಾನು ಅಭಿಷೇಕನ ಎಲ್ಲರೂ ನನ್ನ ಕಾಲಿಟ್ಗಳಿಗೇನೆ ನೀವು ಮನೆ ಖಾಲಿ ಮಾಡುವಂಗಾಯ್ತು ಅಂತಾರೆ. ನನ್ನ ಕೈಯಲ್ಲಿ ದುಡ್ಡು ಕೊಟ್ಬಿಟ್ರೆ ಈ ದುಡ್ಡೆಲ್ಲನೂ ನನ್ನ ಹತ್ರ ಉಳಿಯಲ್ಲ ರೀ, ನಾನು ಅಭಿಷೇಕನದೇನು ಬೇಡ ರೀ.
ಅಮ್ಮ, ನಾನು ಹೋಗಿ ಬರ್ತೀನಿ, ಹುಷಾರಮ್ಮ.
ಸರಿನಪ್ಪ.
ಅಂಕಲ್ ಹುಷಾರು. ಆಯ್ತಪ್ಪ, ನಿಮ್ಮಿಂದ ಭಾಳ ಉಪಕಾರ ಆಯಿತು. ಅಂಕಲ್, ನೀವು ಬಹಳ ಸುಸ್ತಾದಂಗೆ ಅಂತ ಅನ್ನಿಸ್ತಾ ಇದ್ದೀರಾ, ಒಳಗಡೆ ಹೋಗಿ ರೆಸ್ಟ್ ಮಾಡಿ, ನಾನು ಬರ್ತೀನಿ. ಯಾಕೆ ಹಂಗೆ ಮಾತಾಡ್ತಿದ್ದೆ ನಂದಿನಿ? ಮನಸ್ಸಿಗೆ ನೋವಾದಾಗ ನೀನು ಇನ್ನಷ್ಟು ನೋವು ಮಾಡುವಂಗೆ ಮಾತಾಡಬೇಡ. ಯಾರು ಅಂದಿರೋದು ನಿನಗೆ ಅಭಿಷೇಕನ ಅಂತೇಳಿ? ಹಾಂ.
ನಂದಿನಿ, ನಾನು ತಪ್ಪಾಯ್ತಮ್ಮ. ಅದೇನು ಮೊನ್ನೆ ನಾನು ಆ ಥರ ಆಯ್ತಲ್ಲ, ಅವಳು ನನಗೆ ಆ ಥರ ಎಲ್ಲ ಲೆಟರು ಮೆಸೇಜು ಎಲ್ಲ ಕಳಿಸಿದ್ಲು. ಹಾಗಾಗಿ ನಾನು ಅಂದೆ, ಅವಳೇ ಅಂತ ನಂಗೆ ಗೊತ್ತಿರಲಿಲ್ಲಮ್ಮ. ನಂದಿನಿ, ತಪ್ಪಾಯ್ತಮ್ಮ, ಕ್ಷಮಿಸ್ಬಿಡು. ನೀನು ಅಭಿಷೇಕ್ನ ಅಲ್ಲಮ್ಮ, ನೀನು ಬಂದೆ ನಮ್ಮ ಮನೆಗೆ ಒಂದು ವರ್ಷ ಆಗಕ್ಕೆ ಬಂತು. ಅಭಿಷೇಕ್ನ ಅವಳು ಅವಳು ಆ ಮನೆಗೆ ಕಾಲಿಟ್ಟು ಇವಳದ ನನ್ನ ಮಗಳ ಗಂಡ ಅವನು, ಇವರೆಲ್ಲ ಶನಿ ಹೆಚ್ಚಿದ್ದಾರೆ. ನೀನೇನು ಮಾಡ್ತೀಯಮ್ಮ? ನೀನು ನಮ್ಮ ಮನೆ ಮಹಾಲಕ್ಷ್ಮಿ. ತೋಳಮ್ಮ, ದುಡ್ಡು ತೊಗೊಂಡೋಗಿ ಒಳಗಿಡು. ನೋಡು ಮನೆ ಹೇಗಿದೆಯೋ. ಪೂಜಾ, ನೀನು ಹೋಗು. ನಂದಿನಿ, ನೀನು ಮನೆ ಕ್ಲೀನ್ ಮಾಡಿರಿ. ನಮಗೊಂದು ಸ್ವಲ್ಪ ಬಹಳ ಸುಸ್ತಾಗ್ತಾ ಇದೆ, ನಾವು ಇಲ್ಲೇ ಒಂದು ಸ್ವಲ್ಪ ಕಟ್ಟಿ ಮೇಲೆ ಕೊಂಡಿರ್ತೀವಿ. ಇಲ್ಲ ರೀ, ದುಡ್ಡನ್ನ ನೀವೇ ಇಟ್ಕೊಳ್ಳಿ, ಕೇಳಿದಾಗ ಖರ್ಚು ಕೊಡು ಅಂದ್ರೆ.
ಸರಿ ಆಯಿತು.
ಅತ್ತೆ, ಅಪ್ಪ, ಅಮ್ಮನ್ನ ಬಡಿತಾ ಇದ್ದಾಳಂತೆ. ಅಪ್ಪನೇನು ಮಾಡಲ್ಲ, ಆದ್ರೆ ಅಮ್ಮನ್ನ ಏನಾದ್ರೂ ಮಾಡ್ಬಿಡ್ತಾಳೆ ದೊಡವ. ನಮ್ಮವ್ವನ ಹೆಂಗಾರೆ ಮಾಡಿ ಬಿಡಿಸ್ಕೊಂಬರೋಣ ಅತ್ತೆ. ನಮ್ಮವ್ವ ಇಲ್ಲದ ನಾ ಇರಲ್ಲ ಅತ್ತೆ. ಏನು ಮಾಡಲಿ ನಾನು? ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೊ. ನೋಡೋಣ, ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಬರೋಣ. ನೋಡು, ಅವಳು ಭಾಳ ಚಿಂತೆ ಮಾಡಕತ್ತಾಳ. ಒಂದಿಟ್ಟು ಹೋಗಿ ರಾಮ್ ಸಮಾಧಾನ ಮಾಡು.
ಸರಿನಮ್ಮ.
ರೀ, ನೀವು ಒಳಗೆ ಹೋಗಿ ಸ್ವಲ್ಪ ಸುಧಾರಿಸ್ಕೊಳ್ಳಿ.
ಹ್ಞೂ.
ಅಮ್ಮ, ನೀನಮ್ಮ ಅಂತ ಕರಿಬೇಡ ನನ್ನ. ಯಾಕಮ್ಮ, ನಾನೇನು ಮಾಡಿದ್ದೀನಿ ಹೇಳು? ನಂದೇನು ತಪ್ಪಿದೆ ಇದರಲ್ಲಿ? ಅವನಿಗೆ ಮೋಸ ಮಾಡ್ತಾನಂತ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲಮ್ಮ. ಅವನ ಜೊತೆ ನನ್ನ ಕೈ ಶಾಮೀಲಾಗಿದ್ದೆ ಅಂದರೆ ನಾನಲ್ಲಿ ಇರ್ತಿದ್ನಲ್ಲಮ್ಮ, ಇಲ್ಲೇ ಬರ್ತಿದ್ದೆ ನಿನ್ನ ಜೊತೆ? ಇಲ್ಲಮ್ಮ, ನಿಜವಾಗ್ಲೂ ನನಗೆ ಅವನಿಗೆ ಯಾವ ರೀತಿ ಇವ್ನು ಹಿಂಗೆ ಆಡ್ತಾ ಇದ್ದಾನಂತ ಒಂದು ಸುಳಿವು ಕೂಡ ಕೊಟ್ಟಿಲ್ಲಮ್ಮ. ಅಮ್ಮ, ಇದ್ರಲ್ಲಿ ನಂದೇನು ತಪ್ಪಿಲ್ಲ ಅಮ್ಮ. ಅತ್ತೆ ಮಾವ ಎಲ್ಲಿದ್ದಾರೆ ಅಂತ ನಾನು ಕಂಡುಹಿಡಿತೀನಿ. ಹಿಂದಕ್ಕೊಮ್ಮೆ ನನ್ನನ್ನು ಕಿಡ್ನಾಪ್ ಮಾಡಿದ್ರು ಅವರು. ಏನು ಹೇಳ್ತಾ ಇದೀಯಾ ನೀನು? ನಿನ್ನನ್ನು ಕಿಡ್ನಾಪ್ ಮಾಡಿದ್ರ? ನನ್ನನ್ನಲ್ಲಮ್ಮ, ನಂದಿನಿನ ಎಂಗೇಜ್ಮೆಂಟ್ ನಿಲ್ಲಿಸಬೇಕು ಅಂತ ಕಿಡ್ನಾಪ್ ಮಾಡಿದ್ರು. ಆವಾಗ ಅದರಲ್ಲಿ ಗಿರ್ಜಾ ಅತ್ತೆನೂ ಶಾಮೀಲಾಗಿದ್ರು. ಗಿರ್ಜಾ ಅತ್ತೆ, ಸಂಗೀತ ಅತ್ತೆ ಕುಡಿ, ಇಬ್ರು ಕುಡಿ ನಂದಿನಿ ರಾಮ್ ಜೊತೆ ಮದುವೆ ಆಗಬಾರ್ದು ಅನ್ನೋದಕ್ಕೆ ನಂದಿನಿನ ಕಿಡ್ನಾಪ್ ಮಾಡಿದ್ರು. ಆದರೆ ಹೆಂಗೋ ನಂದಿನಿ ನಾನು ಒಂದೇ ಥರ ಇರೋದ್ರಿಂದ ನಾನು ಅವಳ ಥರನೇ ಸೀರೆ ಹಾಕೊಂಡು ಮುಸ್ಕಾಕೊಂಡಿದ್ದೆ. ನನ್ನನ್ನೇ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋದ್ರು. ಅಲ್ಲಿ ನಾನಂತ ಗೊತ್ತೇ ಆಗಲಿಲ್ಲ ಅವ್ರಿಗೆ. ಅಂದ್ರೆ ಅವರು ನನಗೆ ಮುಖ ತೋರಿಸ್ತಾ ಇರಲಿಲ್ಲ. ಡೈರೆಕ್ಟಾಗಿ ಮುಖ ತೋರಿಸಿದ್ರೆ ಎಲ್ಲಿ ನಾನು ಸಿಕ್ಕಾಕೋತೀನಿ ಅನ್ನೋ ಭಯ ಅವರಿಗೆ. ಹಾಗಾಗಿ ಅವರು ರೌಡಿಗಳಿಗೆ ಹೇಳಿ ಕಿಡ್ನಾಪ್ ಮಾಡಿದ್ರು. ನನಗೆ ಹೆಂಗೋ ಕರಾಟೆ ಗೊತ್ತಲ್ಲ, ಅವ್ರನ್ನ ಹೊಡೆದು ತಪ್ಪಿಸ್ಕೊಂಡು ಬಂದಿದ್ದೆ. ಆಮೇಲೆ ಬಂದು ನಾನು ಎಂಗೇಜ್ಮೆಂಟಿಗೆ ಜಾಯ್ನ್ ಆಗಿದ್ದೆಮ್ಮ. ನನಗೇನೋ ಅತ್ತೆ ನಮ್ಮ ಮಾವನ ಅಲ್ಲೇ ಕಿಡ್ನಾಪ್ ಮಾಡಿ ಇಟ್ಟಿದ್ದಾರೆ ಅನ್ನೋದು ಗೊತ್ತು, ಯಾಕಂದ್ರೆ ಅದೊಂದೇ ಗೋಡವನು. ಅದೇ ಕರೆಕ್ಟಾದ ಐಡಿಯಾ. ನಾನು ಅಲ್ಲಿ ನೋಡಿದ್ದೀನಿ ಅಮ್ಮ ಜಾಗನ. ನಾನು ಹೋಗ್ತೀನಿ, ನನ್ನ ಅತ್ತೆ ಮಾವನ ಕರ್ಕೊಂಡು ಬಂದೇ ಬರ್ತೀನಿ. ಹುಚ್ಚಿಗತೆ ದುಡಕಕ್ಕೆ ಹೋಗ್ಬೇಡ. ನಿನಗೇನಾದರೂ ತೊಂದರೆ ಆಗಿತ್ತು ಅಲ್ಲೆಲ್ಲ ಸಾಕಷ್ಟು ರೌಡಿಗಳನ್ನ ಇಟ್ಬಿಟ್ಟಿರ್ತಾಳೆ. ನೋಡಿದಿರ, ಒಂದು ಕಾರ್ ಗಾಡಿ ತುಂಬ ರೌಡಿಗಳನ್ನ ಕರ್ಕೊಂಡ್ ಬಂದಿದ್ದಾಳೆ ಆಕಿ. ಹಾಂ, ನಮ್ಮ ದುಡ್ಡನ್ನ ನೀರಲ್ಲಿ ಹೋಮ ಮಾಡ್ದಂಗೆ ಮಾಡ್ತಾಳೆ ಕಣೆ. ನನ್ನ ಮಗ ಕಷ್ಟಪಟ್ಟು ದುಡ್ಡು ದುಡ್ಡು ಬೆವರು ಸುರಿಸಿ ನನ್ನ ಮಗ ದುಡ್ದಿರೋ ದುಡ್ಡನ್ನ ಕುತ್ಕೊಂಡು ತಿಂತಾರಲ್ಲೇ, ನನ್ನ ಹೊಟ್ಟೆಲಿ ಏಟ್ ಸಂಕಟ ಆಗ್ಬಾರ್ದು. ನನ್ನ ತಾಯಿ ಏನಾದರೂ ಈಗ ಈ ದೆವ್ವ ಆಗಿದ್ದಿದ್ಲಂದ್ರೆ ಅದನ್ನ ಅವಳು ಸರಿ ಮಾಡ್ತಿದ್ಲು. ಈಗ ನಾ ಏನು ಮಾಡಿ, ನಾನು ಯಾರು ಕೇಳಲಿಪ್ಪ ದೇವ್ರೆ, ಏನು ಮಾಡಲಿ? ನನಗೇನಂತೂ ದಿಕ್ಕೆ ತೋಚುವತ್ತಾಗೈತಿ. ಅಮ್ಮ, ಅವಾಗ ನಂದಿನಿ ಮದುವೆ ಆಗುವಾಗ ನೀನು ದೇವಸ್ಥಾನಕ್ಕೆ ಹೋಗಿದ್ದಲ್ಲ, ಕನಗಾವಿ ಕನ್ನಮ್ಮಗ, ಅಲ್ಲಿ ಹೋಗಮ್ಮ, ಇದೆಲ್ಲ ಸರಿ ಆಗುತ್ತಂತ ಅಮ್ಮನ ಕೇಳು. ಹೌದಲ್ಲ, ಸುಖ ಬಂದಮೇಲೆ ತಾಯಿನೇ ಮರ್ತು ಬಿಟ್ಟಿದ್ದೆ. ಆ ತಾಯಿ ಅದಕ್ಕೆ ನನ್ನ ನೆನ್ಪು ಮಾಡ್ಕೋ, ಮರ್ತಿದ್ಯಾ ಅಂತ ತೋರಿಸಿದಾಳೆ. ನಿನ್ನಿಂದ ನಂಗೆ ನೆನಪಾಯ್ತು. ಹೋಗ್ತೀನಮ್ಮ, ನಾಳೆ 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 ರವಿವಾರ, ಸೋಮವಾರ ಮಂಗಳವಾರ ಹೋಗ್ತೀನಿ. ಅಲ್ಲಿ ತನ ಹೆಂಗೋ ಕಾಲ ಕಳೆಯೋಣ. ಹೆಂಗೋ ದೇವರು ಮನೆ ಅಂತ ಕೊಟ್ಟಿದ್ದಾನಲ್ಲ, ದೇವ್ರು ನಮ್ಮ ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಬೀದಿಗೆ ನಿಂತವ್ರು ನನ್ನ ಮನೆ ಆಸರೆ ಅಂತ ಏನಾದರೂ ಸಿಕ್ತಲ್ಲ, ಅಷ್ಟು ಸಾಕು. ಕತ್ತಲ್ಲಿ ಅರ್ಶಿನ ದಾರ ಬಿಟ್ಟು ತಾಳಿ ಸದಕ್ಕೆ ಬಿಡಲಿಲ್ಲ, ಎಲ್ಲ ಕಿತ್ಕೊಂಡ್ರು. ಏನು ಮಾಡೋದು ಹೇಳು, ನಮ್ಮ ಪರಿಸ್ಥಿತಿ ಯಾರಿಗೆ ಹೇಳೋಣಮ್ಮ? ಅಮ್ಮ ಅಮ್ಮ ನಿಂತ್ಕೊಳ್ಳಮ್ಮ. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ಏನು ರೀ ತಿಂಗಳಿಗೊಮ್ಮೆ ಮತ್ತು ವಾರಕ್ಕೊಮ್ಮೆ ಹಿಂಗೆ ಹಾಕತ್ತೀರಿ ವಿಡಿಯೋ, ಅದು ಅರ್ಥ ಆಗಲ್ಲ ಅಂತೀರಾ? ಪ್ಲೀಸ್ ನನಗೂ ನಿಮ್ಮ ಕಷ್ಟ ಅರ್ಥ ಆಕತ್ರಿ. ಮನೇಲಿ ಪ್ರಾಬ್ಲಮ್ ಐತಿ. ಈಗ ಒಂದು ತಿಂಗಳಲ್ಲಿ ನಾದಿನಿ ಕಾಟದ ಕತೆ ಅಂತಲೂ ಹಾಕ್ತಾ ಇದ್ದೆ ನಾನು. ಏನಾಗೈತೆ ಅಂದ್ರೆ ಎರಡು ಚಾನಲ್ ಇದೆ ನಂದು, ಖಾನಾಪುರ್ UK cartoon channel, ಹಂಗೆ UK Kannada cartoon channel, ಎರಡು ಚಾನಲ್ ಅದ್ರ ನಂದು ಇರೋದು. ನಾನು ಅದ್ರೊಳಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ನಿ. ಆದ್ರೆ ಒಂದು ಹೆಣ್ಣಿನ ನೋವಿನ ಕತೆನ ಯಾವಾಗ ಒಂದು ದಿನ ಬಿಟ್ಟಿದ್ದೀನಿ ಹೊರತು ಅದ್ರ ಮೇಲೆ ಬಿಟ್ಟಿಲ್ಲ ನಾನು. ಹಾಕತ್ತೀನಿ ನೋಡ್ರಿ ನೀವು. ಆದರೆ ಇದ್ರೊಳಗೆ ಮಾತ್ರ ಇದನ್ನು ಇವತ್ತು ಹಾಕದ್ನಿ ಬೆಳಗ್ಗೆನ. ಅದಕ್ಕೆ ಪಾಪ ನಿಮ್ಗೆ ಬೇಜಾರಾಗಿದೆ, ಕ್ಷಮೆ ಇರಲಿ. ಯಾಕಂದ್ರೆ ಅವಾಗ ನಮ್ಮ ತಂಗಿ ಎಂಗೇಜ್ಮೆಂಟ್ ಇತ್ತು ಮನೇಲಿ. ಎಂಗೇಜ್ಮೆಂಟು, ಬಟ್ಟೆ ತೆಗ್ಸೋದು ಮತ್ತು ಒಡವೆ ತೆಗ್ಸೋದು ಇದೆಲ್ಲ ಆಯಿತು. ಹಂಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಬರೋಷ್ಟರಲ್ಲಿ ಬಂದು ಒಂದು ವಾರ ಆಗಿತ್ತು. ಒಂದು ಏನೇನು ನೋವಿನ ಕತೆ ಮಾಡತ್ತಿದ್ದೆ. ನಮ್ಮ ಅಜ್ಜಿ ಅವ್ರು ತೀರ್ಕೊಂಡ್ರು, ನಮ್ಮ ಅವ್ವಾರ ತಾಯಿ ಅವ್ರು ತೀರ್ಕೊಂಡಾದ್ಮೇಲೆ ನಾನು ನಿಮಗೆ ಅದನ್ನು UK Kannada cartoon channel ಒಳಗೆ ಮತ್ತು ಶಾರ್ಟ್ ವಿಡಿಯೋ ಮತ್ತು ಇದನ್ನು ಮಾಡಿ ಹಾಕಿದ್ದೆ. ಮನೇಲಿ ಹಾಕ್ಬೇಡ ತೆಗಿ ತೆಗಿ ಅಂದಿದ್ದಕ್ಕೆ ನಾನು ತೆಗೆದುಬಿಟ್ಟೆ ಅದನ್ನು. ಹಾಗಾಗಿ ಆಮೇಲೆ ಯಾಕಂದ್ರೆ ಅದನ್ನು ನೋಡಿದಾಗೊಮ್ಮೆ ಮನೆಯವ್ರಿಗೆ ಬೇಜಾರಾಗುತ್ತೆ, ಬೇಡ ತೆಗೆದ್ಬಿಡು ಅಂದರು. ಹಾಗಾಗಿ ತೆಗೆದೆ ನಾನು. ಆಮೇಲೆ ನಾನು ಮತ್ತು ಈಗ ಫುಲ್ಲು ರೀ ನಾನು ನಿಮ್ಗೆ ಹೇಳಬೇಕು ಅಂದ್ರೆ ನಮ್ಮ ಅತ್ತೆಗೆ ಎರಡು ಕಿಡ್ನಿ ಫೇಲಾಗಿ ಅವರು ಫುಲ್ ಸೀರಿಯಸ್ ಇದ್ದಾರೆ ಆಕ್ಸಿಜನ್ ಮೇಲೆ. ಇಷ್ಟು ದಿನ ಹಾಸ್ಪಿಟ್ಲಲ್ಲಿ ನಾನು ಅವ್ರ ಜೊತೆನೇ ಇದ್ದೆ. ನನಗೂ ಮೂರು ಮಕ್ಕಳಿರೋದ್ರಿಂದ ಭಾಳ ಮಕ್ಕಳು ಅಳೋ ಕಡ್ತಕ್ಕ ನಾನು ಬಂದಿದ್ದೀನಿ. ಈಗ ಹಾಸ್ಪಿಟ್ಲಿಂದ ಬಂದಮೇಲೆ ಈಗ ಸ್ವಲ್ಪ ಆರಾಮಾಗಿದ್ದಾರೆ ಅವರು. ಆರಾಮಾಗಿ ರಿಕ್ವೈರ್ ಆದಮೇಲೆ ನಾನು ಈಗ ಇಲ್ಲಿ ಮನೆಗೆ ಬಂದೆ. ಈಗ ಬೇರೆಯವರು ಇದ್ದಾರೆ, ಮೂರು ಮಂದಿ ನಮ್ಮ ಮನೆಗೆ ಮಕ್ಕಳು ಬೇರೆದವ್ರು ಅದಾರ. ಅದಕ್ಕಾಗಿ ನಾನು ಮನೇಲಿ ಇರೋದಕ್ಕೆ ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ಮಾತು ಜಾಸ್ತಿ ಆದರೆ ಕ್ಷಮೆ ಇರಲಿ, ನಿಮಗೆ ಬೇಡ ಅನ್ಸಿದ್ರೆ ಸ್ಕಿಪ್ ಮಾಡಿಬಿಡಿ. ಬಾಯಿ ಒಂದು ಸ್ವಲ್ಪ ತೊದಲ್ತೈತ್ರಿ. <laughs> ಆಯ್ತು ಇಡನ್ರಿ, ಬರ್ತಾನೆ ರೀ. ಈಗ ಒಂದೇ ಏನೇನು ನೋವಿನ ಕತೆ ಮಾಡ್ಬೇಕು ರೀ. ಇವತ್ತು ಬೆಳಗಿಂದ ಹಾಕಿನೇ ಇಲ್ಲ, ನಿನ್ನೆ ಎರಡು ವಿಡಿಯೋ ಹಾಕಿನಿ. ಇದಕ್ಕೆ ಹಾಕಿರ ಅದಕ್ಕಾಗಲ್ಲ, ಅದಕ್ಕೆ ಹಾಕಿದ್ರೆ ಇದಕ್ಕಾಗಲ್ಲ. ಮಾಡೋಕ್ಕೆ ಟೈಮ್ ರಗಡೈತಿ, ಆದ್ರೆ ಮನ್ಯಾಗ ಆರಾಮಿಲ್ಲದಕ್ಕೆ ಮಂದಿ ಮಕ್ಳ ಅಲ್ಲಿ ದವಾಖಾನೆ ನಮ್ಮ ಮತ್ತಿದ್ರು ಇಲ್ಲಿ ಮನೆಗೆ ಬಂದು ಹೋಗಿ ಮಾಡ್ತಿರ್ತಾರೆ. ಹಾಗಾಗಿ ಸ್ವಲ್ಪ ವಿಳಂಬ ಆಗತೈತಿ, ಕ್ಷಮೆ ಇರಲಿ ಅಂತ ಕೇಳ್ತೀನಿ.